ಎಲ್ಲರಿಗೂ ನಮಸ್ಕಾರ. A T V Karnataka YouTube ಚಾನಲ್ಗೆ ತಮಗೆಲ್ಲರಿಗೂ ಕೂಡ ಪ್ರೀತಿಯ ಸ್ವಾಗತ. ವೃಷಭ ರಾಶಿಯ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದ ಸಂಪೂರ್ಣ ವರ್ಷ ಭವಿಷ್ಯ ಹೇಗಿರುತ್ತದೆ? ವೃಷಭ ರಾಶಿಯವರಿಗೆ ತೊಂಬತ್ತು ಪರ್ಸೆಂಟ್ ಚೆನ್ನಾಗಿರುವುದರಿಂದ ಯಾವೆಲ್ಲ ಶುಭ ಫಲಗಳು ದೊರೆಯುತ್ತದೆ, ಯಾವೆಲ್ಲ ಅಶುಭ ಫಲಗಳು ಬರುತ್ತದೆ, ಹಾಗೇನೆ ಅಶುಭ ಫಲಗಳಿಗೆ ಪರಿಹಾರವೇನು? ವೃಷಭ ರಾಶಿಯವರು ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ ಅವರ ಜೀವನವನ್ನು ಹೇಗೆ ಕಳೆಯುತ್ತಾರೆ ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ನೀವೇನಾದರೂ ವೃಷಭ ರಾಶಿಯವರಾಗಿದ್ದರೆ, ವೃಷಭ ರಾಶಿಯನ್ನು ನೀವು ಇಷ್ಟಪಡುವುದಾದರೆ, ಈ ವಿಡಿಯೋ ಇನ್ಫಾರ್ಮೇಟಿವ್ ಆಗಿದ್ದರೆ ಖಂಡಿತವಾಗಿಯೂ ತಪ್ಪದೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಡಿ ಮತ್ತು ತಪ್ಪದೆ ನಮ್ಮ A T V Karnataka YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಜೀವನದಲ್ಲಿ ಯಾವುದೇ ಸಮಸ್ಯೆ ಇದ್ದರೂ ಕೂಡ ಡಿಸ್ಪ್ಲೇ ಆಗುತ್ತಿರುವ ಗುರೂಜಿ ನಂಬರ್ಗೆ ಕರೆ ಮಾಡಿರಿ. ವೃಷಭ ರಾಶಿಯವರು ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ ಅವರ ಜೀವನವನ್ನು ಹೇಗೆ ಕಳೆಯುತ್ತಾರೆ, ವೃಷಭ ರಾಶಿಯವರಿಗೆ ಯಾವೆಲ್ಲ ಶುಭ ಫಲಗಳು ಸಿಗುತ್ತದೆ ಅಂತ ನೋಡುವುದಾದರೆ, ವೃಷಭ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷ ತುಂಬಾನೇ ಅದೃಷ್ಟದಾಯಕವಾದ ವರ್ಷ ಅಂತಾನೆ ಹೇಳಬಹುದು. ನೂರು ಪರ್ಸೆಂಟ್ಗೆ ತಗೊಂಡ್ರೆ ತೊಂಬತ್ತು ಪರ್ಸೆಂಟ್ ವೃಷಭ ರಾಶಿಯವರಿಗೆ ತುಂಬಾನೇ ಚೆನ್ನಾಗಿರುತ್ತೆ. ಇನ್ನು ಸ್ವಲ್ಪ ಮಾತ್ರ ಅಶುಭ ಫಲಗಳು ಇರುತ್ತದೆ. ಹಾಗಾಗಿ ವೃಷಭ ರಾಶಿಯವರಿಗೆ ಶುಭ ಫಲಗಳು ಯಾವುವು ಅಂತ ಈ ವಿಡಿಯೋದಲ್ಲಿ ನೋಡೋಣ. ವೃಷಭ ರಾಶಿಯವರಿಗೆ ಯೋಗವನ್ನು ತಂದುಕೊಡುವ ಗ್ರಹ ಅಂದರೆ ಅದು ಶನಿ ಗ್ರಹ. ಅದು ನಿಮ್ಮೆಲ್ಲರಿಗೂ ತುಂಬಾನೇ ಚೆನ್ನಾಗಿ ಗೊತ್ತಾಗಿರುತ್ತೆ. ರಾಹು ಬದಲಾವಣೆಯಿಂದ ವೃಷಭ ರಾಶಿಯವರಿಗೆ ಈ ವರ್ಷ ತುಂಬಾನೇ ಚೆನ್ನಾಗಿದೆ. ತೊಂಬತ್ತು ಪರ್ಸೆಂಟ್ ಚೆನ್ನಾಗಿದೆ ಅಂತ ಹೇಳಿದ್ರೆ ಅದು ಅದ್ಭುತವಾಗೇ ಇದೆ ಅಂತಾನೆ ಅರ್ಥ. shanideva ರ ಬದಲಾವಣೆಯಿಂದಾಗಿ ವಿಪರೀತವಾದ rajayoga ವನ್ನು ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ ವೃಷಭ ರಾಶಿಯವರು ಕಾಣ್ತಾರೆ. ಶನಿ ತನ್ನ ಬದಲಾವಣೆಯಿಂದ ವಿಪರೀತವಾದ rajayoga ಅಂದರೆ ನೀವು ಏನೇ ಮಾಡಿದ್ರೂ ಕೂಡ ನಿಮ್ಮ ಕೈಗೊಡುತ್ತೆ ಆ ಕೆಲಸ. ಹಣಕಾಸಿನಲ್ಲಿ ಯಾವುದೇ ರೀತಿಯ ತೊಂದರೆ ಅನ್ನೋದು ಬರೋದಿಲ್ಲ. ವೃಷಭ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ ಹಣಕಾಸಿಗೆ ಯಾವುದೇ ರೀತಿಯಾದಂತಹ ಕುಂದು ಕೊರತೆ ಅನ್ನೋದು ಬರೋದಿಲ್ಲ. ರಿಯಲ್ ಎಸ್ಟೇಟ್ ಮಾಡ್ತಿದ್ರೆ ವೃಷಭ ರಾಶಿಯವರಿಗೆ ತುಂಬಾನೇ ಒಳ್ಳೆಯದಾಗುತ್ತೆ. ಭೂಮಿ ಖರೀದಿಸುವ ಯೋಗ ಇದೆ. ರಿಯಲ್ ಎಸ್ಟೇಟ್ನಲ್ಲಿ ವೃಷಭ ರಾಶಿಯವರೇನಾದರೂ ಕೆಲಸ ಮಾಡ್ತಿದ್ರೆ, ನೀವೇನಾದರೂ ಮನೆ ಮಾರಾಟ ಮಾಡಿಸ್ತಿದ್ರೆ ಅಥವಾ ಭೂಮಿ ವ್ಯಾಪಾರ ಈ ಥರ ಏನಾದರೂ ಮಾಡ್ತಿದ್ರೆ ಖಂಡಿತವಾಗ್ಲೂ ಕೂಡ ವೃಷಭ ರಾಶಿಯವರಿಗೆ ಅದ್ಭುತವಾಗಿದೆ ಅಂತಾನೆ ಹೇಳ್ಬಹುದು. ಇದ್ರಲ್ಲಂತೂ ವಿಪರೀತ ಅಂದರೆ ವಿಪರೀತ. ಮೊದಲೇ rajayoga ವೃಷಭ ರಾಶಿಯವರಿಗೆ ಇರೋದ್ರಿಂದ ಖಂಡಿತವಾಗಿಯೂ ಕೂಡ ಇದರಲ್ಲಿ ವಿಪರೀತವಾದ ರಾಜಯೋಗನೇ ನೀವು ಕಾಣ್ತೀರಾ.
ವೃಷಭ ರಾಶಿಯ ವಿದ್ಯಾರ್ಥಿಗಳಿಗೆ ಅತ್ಯುತ್ತಮವಾಗಿರುತ್ತೆ. ವಿದೇಶಕ್ಕೆ ಹೋಗುವಂತಹ ಅವಕಾಶ ವಿದ್ಯಾರ್ಥಿಗಳಿಗೆ ಬರುತ್ತದೆ. ಹೌದು, ವೃಷಭ ರಾಶಿಯ ವಿದ್ಯಾರ್ಥಿಗಳಿಗೆ ಅತ್ಯುತ್ತಮ. ವಿದ್ಯಾರ್ಥಿಗಳಂತೂ ಈ ವರ್ಷದಲ್ಲಿ ಏನಾದರೂ ನೀವು ಗೌರ್ಮೆಂಟ್ ಜಾಬ್ಗೆ ಏನಾದರೂ ಅಪ್ಲೈ ಮಾಡ್ತಿದ್ರೆ ಅಥವಾ ಯಾವುದಾದ್ರೂ ನೀವು ಎಕ್ಸಾಮ್ ಬರೀತಿದ್ರೆ ಅದರಲ್ಲಿ ನೀವು ಪಾಸಾಗಬೇಕು ಅಂತ ಬಯಸ್ತಿದ್ರೆ ಖಂಡಿತವಾಗ್ಲೂ ಕೂಡ ಈ ವರ್ಷದಲ್ಲಿ ನೀವು ಅದನ್ನು ಮಾಡ್ಕೋತೀರಾ. ಅಥವಾ ನೀವೇನಾದರೂ ವಿದ್ಯಾಭ್ಯಾಸದ ಪರವಾಗಿ ವಿದೇಶಕ್ಕೆ ಹೋಗಬೇಕು, ವಿದೇಶದಲ್ಲಿ ನಾನು ಎಜುಕೇಷನ್ ಮಾಡಬೇಕು ಅಂತ ಏನಾದರೂ ಯೋಚನೆ ಮಾಡ್ತಿದ್ರೆ ಖಂಡಿತವಾಗ್ಲೂ ಕೂಡ ನೀವು ಈ ವರ್ಷದಲ್ಲಿ ಅದನ್ನು ಕೈಗೂಡ್ಬೋದು. ಇನ್ನು ಮನೆ ಕಟ್ಟುವಂತಹ ಯೋಗ ಇದೆ, ಭೂಮಿ ಖರೀದಿಸುವಂತಹ ಯೋಗ ಇದೆ. ಅಂದರೆ ನೀವೇನಾದರೂ ಮನೆ ಕಟ್ಟಬೇಕು ಅಂತ ತುಂಬ ವರ್ಷದಿಂದ ಭೂಮಿ ತಗೊಂಡು ಬಿಟ್ಕೊಂಡಿದ್ರೆ, ಮನೆ ಕಟ್ಟಕ್ಕಾಗ್ತಿಲ್ಲ ಅಂತ ಯೋಚನೆ ಮಾಡ್ತಿದ್ರೆ, ನೀವು ಖಂಡಿತವಾಗ್ಲೂ ಕೂಡ ಈ ವರ್ಷದಲ್ಲಿ ಅರ್ಧಂಬರ್ಧ ಮನೆ ಕಟ್ಟಿ ನಿಲ್ಲಿಸ್ಬಿಟ್ಟಿದ್ರೆ ಅದೆಲ್ಲವನ್ನು ಕೂಡ ಈ ವರ್ಷದಲ್ಲಿ ನೀವು ಕೈಗೂಡ್ಕೊಂಡ್ರೆ ಖಂಡಿತವಾಗ್ಲೂ ಕೂಡ ನೀವು ಈ ವರ್ಷದಲ್ಲಿ ಸೈಟ್ ತಗೋಬೋದು ಅಥವಾ ಮನೆನಾದರೂ ಕಟ್ಟಿಸ್ಬೋದು. ಇನ್ನು ವ್ಯಾಪಾರಸ್ಥರಿಗೆ, ಅದರಲ್ಲೂ ಕೊಂಡು ಮಾರುವವರಿಗಂತೂ ತುಂಬಾ ಒಳ್ಳೆಯದಾಗತ್ತೆ. ವ್ಯಾಪಾರಸ್ಥರಿಗಂತೂ ಹೇಳೋ ಹಾಗೆ ಇಲ್ಲ. ವೃಷಭ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷ ಅದೃಷ್ಟದಾಯಕವಾಗಿ ಇರುತ್ತೆ. ನೀವು ಯಾವುದೇ ರೀತಿಯಾದಂತಹ ಸಣ್ಣ ಪುಟ್ಟ ವ್ಯಾಪಾರ ಮಾಡಿದ್ರೂ ಕೂಡ ಅದರಲ್ಲಿ ನಿಮಗೆ ವಿಪರೀತವಾದ ಧನಲಾಭವಾಗುತ್ತೆ. ಇನ್ನು ಎಕ್ಸ್ಪೋರ್ಟು ಇಂಪೋರ್ಟು ಇದ್ರ ಬಗ್ಗೆ ಏನಾದರೂ ಕೆಲಸ ಮಾಡ್ತಿದ್ರೆ, ಯಾರ ಹತ್ರನಾದ್ರೂ ನೀವು ಕೊಂಡ್ಕೊಂಡು ಅದನ್ನು ಜಾಸ್ತಿ ದುಡ್ಡಿಗೆ ಮಾರಾಟ ಮಾಡಬೇಕು, ಆ ಥರ ಏನಾದರೂ ಯೋಚನೆ ಮಾಡ್ತಿದ್ರೆ, ಆ ಥರ ಏನಾದರೂ ಕೆಲಸ ಮಾಡ್ತಿದ್ರೆ ಖಂಡಿತವಾಗ್ಲೂ ಕೂಡ ಈ ವರ್ಷದಲ್ಲಿ ನಿಮಗೆ ವಿಪರೀತ ಧನಲಾಭನೇ ಆಗತ್ತೆ. ಇನ್ನು ಅಣ್ಣ ತಮ್ಮಂದಿರ ನಡುವೆ ಜಗಳ ಇದ್ದರೆ ಅದೆಲ್ಲವೂ ಕೂಡ ಖಂಡಿತವಾಗ್ಲೂ ನಿವಾರಣೆ ಆಗುವಂಥ ಸಾಧ್ಯತೆ ಇದೆ. ಜೊತೆಗೆ ಬಂಗಾರದ ವ್ಯವಹಾರ ಮಾಡುವವ್ರಿಗಂತೂ ತುಂಬಾ ಉತ್ತಮವಾಗಿರುತ್ತೆ. ಇನ್ನು ಚಿನ್ನ ಖರೀದಿ ಮಾಡ್ತಿದ್ರೆ ಅಥವಾ ಚಿನ್ನ ಚಿನ್ನದ ವಿಷಯವಾಗಿ ನೀವೇನಾದ್ರೂ ಕೆಲಸ ಮಾಡ್ತಿದ್ರೆ ಇದರಲ್ಲಂತೂ ನಿಮಗೆ ತುಂಬಾ ಉತ್ತಮವಾಗಿರುತ್ತೆ. ಕೀರ್ತಿ ಪ್ರತಿಷ್ಠೆ ಬರುವಂತಹ ವರ್ಷ ಇದಾಗಿರುತ್ತೆ ಅಂತ ಹೇಳಿದರೆ ತಪ್ಪಾಗಲ್ಲ. ನಿಮಗೆ ಸಮಾಜದಲ್ಲಿ ಒಳ್ಳೆಯ ಹೆಸರು ಬರುತ್ತೆ ಈ ವರ್ಷದಲ್ಲಿ, ಪ್ರತಿಷ್ಠೆ ಬರುತ್ತೆ. ನಿಮ್ಗೆ ಯಾವುದಾದ್ರೂ ಸರ್ಕಾರದಿಂದ ಪುರಸ್ಕಾರಗಳು ಬರಬಹುದು. ಈ ಥರ ಎಲ್ಲನೂ ಕೂಡ ಆಲ್ಮೋಸ್ಟ್ ಒಳ್ಳೆಯದೇ ಆಗುತ್ತೆ ವೃಷಭ ರಾಶಿಯವ್ರಿಗೆ ಅಂತ ಹೇಳ್ಬಹುದು. ಇನ್ನು ನಿಮ್ಮ ಎಲ್ಲ ಕೆಲಸ ಕಾರ್ಯಗಳು ಕೂಡ ಒಳ್ಳೆಯದೇ ಆಗಿರುತ್ತೆ. ನಿಮ್ಮ ನೀವು ಯಾವುದೇ ಕೆಲಸ ಮಾಡ್ತಿದ್ರು ಕೂಡ ಅದರಲ್ಲಿ ನಿಮಗೆ ಈ ವರ್ಷ ಒಳ್ಳೆಯದೇ ಆಗುತ್ತೆ. ಇನ್ನು ಹೋಟೆಲ್ ಬಿಸ್ನೆಸ್ ಮಾಡೋರ್ಗಂತೂ ತುಂಬಾ ಲಾಭ. ನೀವೇನಾದರೂ ಹೋಟ್ಲು ನಡೆಸ್ತಿದ್ರಂತೂ ಅವ್ರಿಗಂತೂ ಈ ವರ್ಷದಲ್ಲಿ ತುಂಬ ಅಂದರೆ ತುಂಬಾ ಲಾಭ ಆಗುತ್ತೆ. ನೋಡಿದ್ರಲ್ಲ ವೃಷಭ ರಾಶಿಯವ್ರಿಗೆ ಇಷ್ಟೆಲ್ಲ ಶುಭ ಫಲಗಳು ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ ಕಾಣ ಸಿಗುತ್ತೆ. ಇನ್ನು ಅಶುಭ ಫಲಗಳು ಯಾವ್ಯಾವು? ಅಶುಭ ಫಲಗಳಿಗೆ ತಲೆ ಕೆಡಿಸ್ಕೋಬೇಕಾ ಅಂತ ಯೋಚನೆ ಮಾಡ್ತಿದ್ದೀರಾ? ಹಾಗಾದರೆ ಅಶುಭ ಫಲಗಳು ಯಾವ್ಯಾವು ಅಂತ ನೋಡೋದಾದರೆ, ಈ ವರ್ಷದಲ್ಲಿ ನಿಮ್ಮ ಅಣ್ಣ ತಮ್ಮಂದಿರ ನಡುವೆ ಸ್ವಲ್ಪ ಜಗಳಗಳು ಬರಬಹುದು. ಇದರಿಂದ ಸ್ವಲ್ಪ ನೀವು ಹುಷಾರಾಗಿರಬೇಕು.
ಅಣ್ಣ ತಮ್ಮರು ತಮ್ಮಂದಿರು ಸೈಟ್ ವಿಷಯಕ್ಕೋ ಅಥವಾ ಹೊಲ ಜಮೀನು ವಿಷಯಕ್ಕೋ ಮನೆ ವಿಷಯಕ್ಕೋ ಜಗಳ ಆಡ್ಕೊಂಡಿದ್ರೆ ಖಂಡಿತವಾಗ್ಲೂ ಕೂಡ ನೀವು ಹುಷಾರಾಗಿ ಇರಬೇಕು. ಇನ್ನು ತಂದೆ ತಾಯಿ ಆರೋಗ್ಯದ ಬಗ್ಗೆ ನೀವು ಜಾಗರೂಕತೆಯಿಂದ ಇರಬೇಕು. ತಂದೆ ತಾಯಿ ಆರೋಗ್ಯದಲ್ಲಿ ನೀವು ಸ್ವಲ್ಪ ಚೇತರಿಕೆನ ನೋಡ್ಕೊಳ್ಳಿ. ಯಾಕಂದರೆ ಸ್ವಲ್ಪ ಹುಷಾರು ತಪ್ಪಿದ ತಕ್ಷಣ ಹಾಸ್ಪಿಟಲ್ಗೆ ಹೋಗಿ ತೋರಿಸ್ಕೊಳ್ಳಿ, ಹುಷಾರಾಗಿ ಹ್ಯಾಂಡಲ್ ಮಾಡಿ. ಇನ್ನು ಸರ್ಕಾರಿ ಕೆಲಸ ಮಾಡೋರಿಗೆ ಸ್ವಲ್ಪ ಹಿನ್ನಡೆ ಆಗ್ಬೋದು, ನಿಮಗೆ ಪ್ರಮೋಷನ್ ಆಗದೇ ಇರಬಹುದು, ಈ ಥರ ಏನಾದ್ರೂ ತೊಂದರೆ ಆಗಬಹುದು. ಆದರೆ ಮೇಯ್ನಾಗಿ ಬರೋದು ವೃಷಭ ರಾಶಿಯವ್ರಿಗೆ ಆರೋಗ್ಯದ ವಿಷಯದಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು ಅಂತಲೇ ಹೇಳ್ತೀನಿ. ಇನ್ನು ಅತಿಯಾದ ಪ್ರಯಾಣ ಮಾಡೋದ್ರಿಂದ ನಿಮಗೆ ಆಯಾಸ, ಸುಸ್ತು ಈ ಥರ ಏನಾದರೂ ತೊಂದರೆಗಳು ಬರಬಹುದು. ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ ನಿಮಗೆ ಖಂಡಿತವಾಗ್ಲೂ ಕೂಡ ಪ್ರಯಾಣದ ಯೋಗ ಇರೋದ್ರಿಂದ ಸ್ವಲ್ಪ ಹುಷಾರಾಗಿರಿ. ಇನ್ನು ಕಣ್ಣು, ಕಿವಿ, ಮೂಗು, ಹೃದಯಕ್ಕೆ ಸಂಬಂಧಿಸಿದಂತಹ ಕಾಯಿಲೆ ಇದ್ದರೆ ಸ್ವಲ್ಪ ಅವಾಗವಾಗಲೇ ಸ್ವಲ್ಪ ಸಿಂಪ್ಟಮ್ಸ್ ಬಂದಿದ ತಕ್ಷಣವೇ ನೀವು ತೋರಿಸ್ಕೊಬಿಡೋದು ಒಳ್ಳೆಯದು. ನೀವು ಹುಷಾರಾಗಿರ್ಬೇಕಾಗಿರೋದು ವೃಷಭ ರಾಶಿಯವರು ಆರೋಗ್ಯದ ವಿಚಾರದಲ್ಲಿ ಅಂತಲೇ ಹೇಳ್ಬಹುದು. ಇನ್ನು ಶುಭ ಫಲಗಳಾಯಿತು, ಅಶುಭ ಫಲಗಳಾಯಿತು. ಅಶುಭ ಫಲ ಏನಪ್ಪ ಮಾಡೋದು ಅಂತ ಯೋಚನೆ ಮಾಡಿಕೊಂಡು ಭಯ ಪಡುವಂತಹ ಅಗತ್ಯ ಇಲ್ಲ. ಇದಕ್ಕೆ ಪರಿಹಾರಗಳು ಕೂಡ ಇದೆ. ಪರಿಹಾರ ಏನು ಅಂತ ನೋಡೋದಾದರೆ, ವೃಷಭ ರಾಶಿಯ ಅಧಿಪತಿ ನಾರಾಯಣ, ಅಂದರೆ ಲಕ್ಷ್ಮೀ ನಾರಾಯಣ. ನಾರಾಯಣ ಸ್ವಾಮಿಗೆ ಆರಾಧನೆ ಮಾಡೋದು ಈ ರಾಶಿಯವರಿಗೆ ಒಳ್ಳೆಯದು. ಇನ್ನು ವಿಷ್ಣು ಸಹಸ್ರನಾಮ ಓದ್ಕೊಂಡ್ರೆ ಖಂಡಿತವಾಗ್ಲೂ ವೃಷ ವೃಷಭ ರಾಶಿಯವರಿಗೆ ಸ್ವಲ್ಪ ತೊಂದರೆಗಳಿದೆಯಲ್ಲ, ಅದನ್ನು ತೀರಾ ಕಡಿಮೆ ಆಗುತ್ತೆ. ಇಲ್ಲ ಅಂದರೆ ಲಕ್ಷ್ಮೀ ನಾರಾಯಣ ದೇವಾಲಯಕ್ಕೆ ಅರ್ಚನೆ ಮಾಡಿಸೋದ್ರಿಂದ ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. ಇದು ಅದು ಆಗಲ್ಲ ಅಂದರೆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗೋದ್ರಿಂದ ಅದು ಕೂಡ ಒಳ್ಳೆಯದಾಗುತ್ತೆ. ಇನ್ನು ಸುಮಂಗಲಿಯರಿಗೆ ಮಂಗಳವಾರ ಶುಕ್ರವಾರ ಅರಿಶಿನ ಕುಂಕುಮ ಕೊಡೋದ್ರಿಂದ ಇದರಿಂದನೂ ಕೂಡ ನೀವು ನಿಮ್ಮ ಶುಭ ಫಲಗಳನ್ನ ಕಡಿಮೆ ಮಾಡ್ಕೋಬಹುದು. ಆದರೆ ಒಟ್ಟಾರೆಯಾಗಿ ಹೇಳೋದಾದರೆ ವೃಷಭ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷ ತುಂಬಾ ಲಕ್ಕಿದೆ ಅಂತಲೇ ಹೇಳ್ಬಹುದು. ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರು ಬಿಟ್ಟರೆ ಇನ್ನೇನರಲ್ಲೂ ತಲೆ ಕೆಡಿಸ್ಕೊಳ್ಳುವಂಥದ್ದಿಲ್ಲ. ನೋಡಿದ್ರಲ್ಲ, ಈ ವಿಡಿಯೋ ನಿಮಗೂ ಕೂಡ ಇನ್ಫಾರ್ಮೇಟಿವ್ ಅನಿಸಿದರೆ ವೃಷಭ ರಾಶಿಯವರಿಗೆ ಈ ವಿಡಿಯೋನ ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗೆ ನಿಮ್ಮದೇ ಆದಂತಹ ಕಮೆಂಟ್ ಮಾಡಿ, ವೃಷಭ ರಾಶಿ ಅಂತ ಕಮೆಂಟ್ ಮಾಡುತ್ತಾ ಈ ವಿಡಿಯೋ ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಧನ್ಯವಾದಗಳು.